Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಸೂಪರ್. ನಾನಿವತ್ತು ಭಾನುವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನಾನೇನು ಮೊನ್ನೆ ಹಾಕಿದ್ದೆ ಶ್ರೀರಾಮ ದೇವಸ್ಥಾನ ಪ್ರತಿಷ್ಠಾಪನೆದು ಪಾರ್ಟ್ ಟು ವ್ಲಾಗ್ ಆಗಿರುತ್ತೆ. ನೋಡಿ, ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಭಾನುವಾರ, ಆರತಿ ಕೂಡ ಮಾಡ್ತಾ ಇದ್ದಾರೆ ಎಲ್ಲ. ನೋಡಿ, ಅವತ್ತು ಆರತಿ ಹೋಗ್ತಾ ಇದ್ದಾವೆ ಆಲ್ರೆಡಿ. ನಾವು ಬರೋ ಅಷ್ಟರಲ್ಲಿ ಲೇಟೇ ಆಗಿಬಿಟ್ಟಿತ್ತು. ಸೊ ಇವತ್ತು ಬಂದು ಆರತಿ ಮಾಡಿ ಇವತ್ತಿನಿಂದ ದೇವ್ರಿಗೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಇದು ನಮ್ಮೂರಿನ ಜನ ಎಲ್ಲ ಆರತಿ ತಗೊಂಡು ಹೋಗ್ತಾ ಇರೋದು. ನಾನು ಕೂಡ ಆರತಿ ತಗೊಂಡು ಹೋಗ್ಬೇಕಾಗಿತ್ತು, ಬಟ್ ಪಾಪು ಇರೋದ್ರಿಂದ ಅವಳು ಕೈ ಬಿಡಲಿಲ್ಲ. ಹಾಗಾಗಿ ನಮ್ಮ ಆಂಟಿನೇ ತಗೊಂಡು ಹೋಗ್ತಾವ್ರೆ. ಸೂಪರಾಗಿ ಬಂದಿತ್ತು ಪೂಜೆ ಮಾತ್ರ, ಸಖತ್ತಾಗಿ ಮಾಡ್ತಿದ್ರು, ಸೂಪರಾಗಿ ಮಾಡಿದರು. ಡೆಕೋರೇಷನ್ನು ಸೂಪರಾಗಿ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾಗಿತ್ತು, ಆ ಥರ ಮಾಡಿದರು. ನಿಜವಾಗೂ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ. ಸಖತ್ತಾಗಿತ್ತು. ಹಾಗೆ ಇವಾಗ ಆರತಿ ಎಲ್ಲ ಮೂರು ರೌಂಡು ದೇವಸ್ಥಾನಕ್ಕೆ ಮೂರು ರೌಂಡ್ ಆರತಿ ಸುತ್ತಿಸ್ತಾರೆ. ಸುತ್ತಿಸಿ ಆಮೇಲೆ ಬೆಳಗಿಸ್ತಾರೆ, ಆಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಒಳಗಡೆ ಅಂತೂ ಆಲ್ರೆಡಿ ಸಿಕ್ಕಾಪಟ್ಟೆ ಜನ, ಒಳಗಡೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲಿ ನಮ್ಮ ಮಧುಗಿರಿಯ ಮಾಜಿ ಎಮ್ ಎಲ್ ಎ ವೀರಭದ್ರಯ್ಯ ಸ್ವಾಮಿಯವ್ರು ಬಂದು ಭಾಷಣ ಮಾಡ್ತಾಯಿದ್ರು. ಅದನ್ನು ನಾನೊಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿದೆ. ಇದು ಕಳಸ ಸ್ಥಾಪನೆ ನಿನ್ನೆ ಆಗಿದ್ದು, ಬಟ್ ನಾನೀಗ ವೀಡಿಯೋ ಹಾಕಿದ್ದೀನಿ ಅದ್ರದ್ದು. ಕಳಸ ಸ್ಥಾಪನೆ ಮಾಡ್ತಾ ಇರೋದು ಇದು. ನಾನಿವಾಗ ಒಳಗಡೆ ದರ್ಶನ ಮಾಡೋಣ ಅಂತ ಹೋದೆ. ನೋಡಿದ್ರೆ ಸಿಕ್ಕಾಪಟ್ಟೆ ಜನ ತಳ್ಳಾಡ್ತಾಯಿದ್ರು, ಅಷ್ಟು ರಶ್ ಇತ್ತು. ಹಾಗಾಗಿ ಆದರೂ ಹೋಗಿ ನೋಡ್ಕೊಂಬರೋಣ ಅಂತ ಪಾಪುನ ನಮ್ಮ ಮನೆಯವ್ರ ಹತ್ರನೇ ಕೊಟ್ಟು ಹೋದೆ. ಹಾಗೆ ಒಂದು ವೀಡಿಯೋ ಮಾಡ್ಕೊಂಬಂದೆ. ಆಮೇಲೆ ಫ್ರೀ ಆದಮೇಲೆ ಹೋಗಿ ನೀಟಾಗಿ ದರ್ಶನ ಮಾಡ್ಕೊಂಬಂದ್ವಿ. ನೋಡಿ, ಈ ಥರ ಇದೆ ದೇವರು. ಲಾಸ್ಟಲ್ಲಿ ಹಾಕಿದ್ದೀನಿ ಫುಲ್ ದೇವರು, ಆಂಜನೇಯ ಕೂಡ ಕಾಣುತ್ತೆ. ಈಗ ಹೊರಗಡೆ ಬಂದು ಕೂತಿದ್ದೀವಿ, ಊಟಕ್ಕೆ ಹೋಗಬೇಕು. ಇಲ್ಲೆಲ್ಲ ಕೂತಿದ್ರು, ಕೂತಿದ್ವಿ, ಊಟಕ್ಕೆ ಬಂದ್ವಿ. ಊಟದಲ್ಲಂತೂ ಸಿಕ್ಕಾಪಟ್ಟೆ ಜನ ನೋಡಿ, ಒಬ್ಬಟ್ಟು ಊಟ ಮಾಡಿಸಿದ್ರು, ಕಾಯಿ ಹೋಳಿಗೆ ಮಾಡಿದರು. ಸೂಪರಾಗಿತ್ತು ಟೇಸ್ಟ್ ಮಾತ್ರ, ಅಡುಗೆ ಮಾತ್ರ ಸೂಪರಾಗಿತ್ತು ಮೂರು ದಿನ ಕೂಡ.
ಇದು ಬಂದು ದೇವಸ್ಥಾನದ ಡೆಕೋರೇಷನ್ ಎಲ್ಲ ಹೇಗಿತ್ತು ಅಂತ ವಿಡಿಯೋ ಹಾಕಿದ್ದೀನಿ ನೋಡಿ. ನಿಮ್ಗೆ ಈ ವಿಡಿಯೋಸ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ. ಚೆನ್ನಾಗಿದೆಯಲ್ವಾ, ಹೇಗಿದೆ ನನ್ನ ವೀಡಿಯೋಸ್ ಅಂತ ಕಮೆಂಟ್ ಮಾಡಿ. Thank you for watching.